ಏನ್ ಸಾಕಕ್ಕ, ಚೆನ್ನಾಗಿದೆಯೋ?
ಆ ರಂಗಣ್ಣ, ಎಲ್ಲೋಟೋಗಿದ್ದೆ ನಿನಗೆ ಈ ಪಡಿದಿನ?
ಅಯ್ಯೋ, ಯಾಕೆ ಹೇಳ್ತೀಯ ಬಿಡು, ಅಲ್ಲೆಲ್ಲೋ ಅವ್ರ ಕರ್ಕೊಂಡೋಗಿದ್ರು.
ಹಾ ಹ್ಮ್ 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 ಹ್ಮ್
ಈಗ ಏನಾಗೈತೆ ಗೊತ್ತೇ? ಆಗೊಂದಪ್ಪ ಬಂದಿತ್ತಲ್ಲ, ಮೂರ್ ಮೂರ್ ಚುನಾವಣೆ, ಮೂರ್ ಮೂರ್ ಜನ ಅವ್ರ್ಯಾರೋ ವಿಜಯ ಸಂಕಲ್ಪ ಅಂತಿದ್ರು, ಇನ್ನೊಬ್ರು ಅದೆಂತದೋ ರಥ ಅಂತಿದ್ರು, ಎಲ್ಲ ಪಂಚರತ್ನ ಅಂತಿದ್ರು, ಅವೆಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದ್ಸರಿ ಬಂದದೆ, ಮತ್ ಬಂದವೆ.
ನಿಮ್ಮ ಹತ್ತು ಬರೋದೇ ತಗೊಳಪ್ಪ, ಬರ್ಬೇಕಾದಲ್ವೇ?
ಏನ್ ಸಾಕ ಏನ್ ಸಾಕಕ್ಕ ಹಿಂಗ ಅನ್ಬಿಟ್ಟೆ?
ಇನ್ನೇನ್ ಮತ್ತೆ?
ಮತ್ತು ಅಂದ್ರೆ ಎಲ್ಲೆಲ್ಲೋ ಜನ ಏನೇನೋ ತಿಳ್ಕೊಂಡ್ಬಿಡ್ತಾರೆ.
ಇನ್ನೇನ್ ಚುನಾವಣೆ ಅಂದ್ರೆ ಅದೇ ತಾನೇ ಇದು ಇರೋದು, ಇದ್ದಿದ್ದಂಗೆ ಹೇಳಿದ್ರೆ ನಿಂಗೆ.
ಅಯ್ಯೋ ಹಂಗಲ್ಲ ಹಂಗಲ್ಲ ಸಾಕಕ್ಕ, ನಾನು ಅಂದ್ರೇನು, ನನ್ ಮರುವಾದೆ ಅಂದ್ರೇನು, ಊರ್ನಲ್ಲಿ ನನ್ಗೇನ್ ಬಲೆ ಇದೆ.
ಹ್ಮ್ ಹ್ಮ್
ನೀನು ಮತ್ತು ಅಂದ್ಬಿಟ್ರೆ ಏನು? ಮತ್ತು ಅಂದ್ರೆ ಅದೇನೋ ತಕ್ಕಂಡಾಗ ಬರ್ತದಲ್ಲ, ಅದಲ್ಲ.
ಹ್ಮ್ ಹ್ಮ್
ಇನ್ನೊಂದ್ ದೆಪ ಬಂದದೆ, ಇನ್ನೊಂದ್ ದಪ ಬಂದದೆ ಅಂತ.
ಹ್ಮ್ ಹ್ಮ್
ಈಗ ಬರೋದ್ ಬತ್ತು ಸಾಕಕ್ಕ, ಆಗ ಮೂರಿತ್ತು ಏನೋ ಪಾರ್ಟಿ, ಮೂರ್ ಮೂರ್ ಜನ ಕರಿತಿದ್ರು ನನ್ನ.
ಹ್ಮ್ ಹಾ, ಏನಿತ್ತು? ಮೂರ್ ಪಾರ್ಟಿ, ಹ್ಮ್ ಆ ಅಯ್ಯೋ, ಅದ್ ಹೆಂಗಾಯ್ತು ಅಂತ?
ಈಗ ಎರಡೇ ಆಗ್ಬಿಟ್ಟದೆ, ಬೋಲು ಬೇಸರ ಆಗ್ಬಿಟ್ಟದೆ ನನಗೆ. ಕಮಾಯಿ ಏನ್ ಮಾಡ್ತೀಯ, ಕಮಾಯಿ ಏಟ್ ಬಿಟ್ಬಿಡ್ತು.
ಅಲ್ಲ, ಮೂರಿದ್ದಿದ್ ಎರಡ್ ಹೆಂಗಾತು?
ಈಗ ಮೂರಿತ್ತು ನೋಡಿ, ಒಂದು ಕೈ ಇತ್ತು, ಇನ್ನೊಂದು ಕಮಲ ಇತ್ತು, ಇನ್ನೊಂದು ಹೊರೆ ಎತ್ಕೊಂಡಿರೋದಿತ್ತು.
ಹ್ಮ್ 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 ಹ್ಮ್
ಈಗ ಏನ್ ಮಾಡ್ಬಿಟ್ಟವ್ರೆ, ಈ ಕಮಲ ಹೊರೆ ಹೊತ್ಕೊಂಡಿರೋ ಸೇರ್ಕೊಂಡ್ಬಿಟ್ಟವ್ರೆ ಒಟ್ಟಿಗೆ,
ಓ ಹಂಗೆ. ಹ್ಮ್
ಆಯ್ತಾ? ಈಗ ಕೈ ಒಂದೇ ಇರೋದು, ಈಗ ನನ್ಗೆ ಎರಡೇ.
ಆ ಒಂದ್ ಕಮಲ ಒಂದ್ ಕೈ.
ಅವ್ರು ಕರೆದ ಅಷ್ಟೇ.
ಹ್ಮ್
ಇಲ್ಲ ಕಮಲ ಕೈ, ಈಗ ಹೆಂಗ್ ಅನ್ಕೋಬೇಕು ನಾನು ಅಂದ್ರೆ, ಕಮಲ ಹೊರೆ ಹೊತ್ಕೊಂಡವಳೆ, ಯಾಕೆ ನೆನ್ನೆ ಹೆಂಗ್ಸು ನೋಡು, ಅವ್ರಿಗೊಂದು ಹೆಸರು ಕಮಲ ಅಂತ ಕೊಟ್ಬಿಡೋದು, ಅವಾಗ ಹೊರೆ ಎತ್ಕೊಂಡವಳೆ, ಇವ್ರ ಕೈ, ಹಿಂಗಾಗ್ಬಿಟ್ಟು ಎರಡೇ ಆಗ್ಬಿಡೋದು.
ಹ್ಮ್ ಹ್ಮ್ ಹಾ ಹ್ಮ್ ಹಂಗೆ.
ಈಗ ಅದ್ ಹೆಂಗ
ಹ್ಮ್ ಏನೇ ಆದ್ರೂ ನಿಂಗೆ ಬಲ್ಲೆ ಲಾಸು ಕಣ್ಬೇಡ.
ಲಾಸೆ ಬಿಡು, ಏನ್ ಮಾಡ್ತೀಯಾ, ನಂದು ನಿಂದು ಲಾಸ್ ಕಟ್ಕೊಂಡು ಏನು, ದೇಶ ಮುಖ್ಯ ನಮ್ಗೆ.
ಹ್ಮ್ ಹ್ಮ್ ಓ, ನಿನ್ಗೆ ಹಂಗೂ ಯೋಚನೆ ಮಾಡಕ್ ಬಂದತ್ತೆ.
ಓ ಏನ್ ಸಾಕಾಗಂತ್ಯಾ, ನಾನು ಅಂದ್ರೇನು, ನನ್ನ ಆಲೋಚನೆ ಅಂದ್ರೇನು, ದೇಶ ಮುಖ್ಯ ನಮ್ಗೆ.
ಹ್ಮ್ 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 ಅಬ್ಬಬ್ಬ.
ದೇಶ ಚೆನ್ನಾಗಿದ್ರೆ ನಾ ಚೆನ್ನಾಗಿರ್ತೀನಿ.
ಹ್ಮ್ ಏನು?
ಈಗ ಆ ಯಪ್ಪ ಏನ್ ಹೇಳ್ತಾನೆ ನೋಡು, ಆ ಮೋದಿ ಅಪ್ಪ, ದೇಶ ಮುಖ್ಯ, ದೇಶ ಚೆನ್ನಾಗಿರ್ಬೇಕು, ದೇಶದ ವಿಚಾರಗಳು ಜನಗಳಿಗೆ ಹೋಗ್ಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಈಗೇನಾಗತ್ತೆ, ಈಗ ಎಲೆಕ್ಷನ್ ಬಂದ್ಬಿಡೋದು.
ಹ್ಮ್
ಆಗೇನಂತಿದ್ರು ಅದನ್ನ ಅಸೆಂಬ್ಲಿ ಎಲೆಕ್ಷನ್ ಅಂತಿದ್ರು, ವಿಧಾನಸಭಾ ಎಲೆಕ್ಷನ್ ಅಂತಿದ್ರು.
ಹ್ಮ್. ಹಾ. ಹಾ.
ಈಗ ಹಂಗಲ್ಲ, ಇದು ಇದು ಲೋಕಸಭಾ ಎಲೆಕ್ಷನ್, ಪಾರ್ಲಿಮೆಂಟ್ ಎಲೆಕ್ಷನ್ ಅಂತಾರೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಇದ್ರಾಗ ಏನಾಗ್ಬಿಟ್ಟದೆ, ಆಗ ಇನ್ನೂರ ಇಪ್ಪತ್ನಾಲ್ಕು ಜನ ನಿಂತ್ಕೊತಾ ಇದ್ರು, ಈಗ ಇಲ್ಲ, ಈಗ ಇಪ್ಪತ್ತೆಂಟೇ ಜನ,
ಹ್ಮ್. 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 ಓ.
ಕಮ್ಮಿ ಜನ.
ಹ್ಮ್, ಈ ಜಿಲ್ಲೆಗೆ ಒಂದೊಂದು.
ಜಿಲ್ಗೊಂದೊಂದು, ಈಗ ಜಿಲ್ಗೊಂದೊಂದು ಏನಾಗ್ಬಿಟ್ಟದೆ, ಅಲ್ಲೂ ಮುನ್ಸು, ನನ್ ಸೀಟ್ ಸಿಕ್ಲಿಲ್ಲ, ನಿನ್ ಸೀಟ್ ಸಿಕ್ಲಿಲ್ಲ, ನನ್ ಸೀಟ್ ಸಿಕ್ಲಿಲ್ಲ, ನಿನ್ ಸೀಟ್, ಎಲ್ಲ ಪಕ್ಷದವರು ಕಿತ್ತಾಡ್ತಾವ್ರೆ, ಎಲ್ಲ ಪಕ್ಷದವರು ಕಿತ್ತಾಡ್ತಾರೆ.
ಓ. ಹಾ. ಯಾಕೋಪ್ಪ? ಅಯ್ಯೋ ಅಯ್ಯೋ ಅಯ್ಯೋ. ಹ್ಮ್. ಎಲ್ಲ ನಿಮ್ಗೆ ಕೊಟ್ರೆ ಬೇರೆಯವ್ರಿಗೆ ಬರೋದು ಬೇಡವೇ?
ಏನ್ ಹೇಳಕ್ಕಾಯ್ತದಾರೆ? ಆ ಯಪ್ಪ ಹೇಳ್ತಾನೆ, ಪರಿವಾರ ರಾಜಕಾರಣ ಇರಬಾರ್ದು, ಕುಟುಂಬ ರಾಜಕಾರಣ ಇರಬಾರ್ದು ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿರೋರು ಏನ್ ಮಾಡ್ತಾರೆ, ಕೆಲವರೆಲ್ಲ ಕುಟುಂಬಕ್ಕೆ ಕೊಟ್ಕೋತಾವ್ರೆ.
ಹಾ.
ಎಲ್ಲಿ ಬಿಡು, ಅವ್ರು ಏನಾರ ಮಾಡ್ಕೊಂಡು ಹಾಳಾಗೋಗ್ಬಿಡ್ಲಿ, ನಮಗೇನ್ ಬೇಕಪ್ಪ ಅಂತಂದ್ರೆ, ನಾವೀಗ ಜನಕ್ಕೆ ಕೇಳ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಈಗ ನಮ್ಮ ಕರ್ನಾಟಕದಾಗೆ ಎರಡು ದಿನ ಎಲೆಕ್ಷನ್ ನಿಂತದೆ.
ಆಟ ಹೇಳು. ಹ್ಮ್. ಹ್ಮ್. ಯಾವತ್ತಪ್ಪ?
ಒಂದು ಇಪ್ಪತ್ತಾರನೇ ತಾರೀಕು ಏಪ್ರಿಲ್, ಈಗ ಬದುಕಲ್ಲ ನಾಳೆ, ನಾಳೆ ಕಲ್ ನಾಳೆಯಿಂದ ಏಪ್ರಿಲ್ ಶುರು, ಇನ್ನು ಇಪ್ಪತ್ತಾರು ದಿನ.
ಹಾ. ಹ್ಮ್. ಸರಿ ಕನ್ನಡ.
ಓಟ್ ಐಡಿ ಎಲ್ಲ ಮಡ್ಕೊಂಡಿದ್ಯೋ ಅದೆಲ್ಲ ಹೇಳ್ತೀನಿ ಆಮೇಲೆ.
ಹ್ಞೂ, ಐತೆ ನನ್ನ ಹತ್ರ. ಹ್ಞೂ. ಹ್ಮ್.
ಒಂದು ಇಪ್ಪತ್ತಾರನೇ ತಾರೀಕು ಏಪ್ರಿಲ್, ಇನ್ನೊಂದಪ್ಪ ಏಳನೇ ತಾರೀಕು ಮೇ.
ಹ್ಮ್. ಹ್ಮ್.
ಈ ಎರಡು ದಿನ ಭಾರಿ ಮುಖ್ಯ.
ಹ್ಮ್. ಹ್ಮ್.
ನಾವು ಈ ದೇಶದಾಗ ಹುಟ್ಟಿದ ಮೇಲೆ, ಈ ದೇಶದ ಪ್ರಜೆ ಅನ್ನಿಸ್ಕೊಂಡ್ಮೇಲೆ ನಮ್ಗೆ ಅಂತ ಒಂದು ಜವಾಬ್ದಾರಿ ಇದೆ.
ಹ್ಮ್. ಹ್ಮ್. ಹ್ಮ್.
ಆ ಅಂಬೇಡ್ಕರಪ್ಪ ಬರೋ ನೋಡು, ಎಲ್ರಿಗೂ ಈ ದೇಶದಾಗೆ ಒಂದು ಓಟ್ ಹಾಕೋ ಹಕ್ಕದೆ,
ಹ್ಮ್. ಹ್ಮ್. ಹ್ಮ್.
ಆಯ್ತಾ? ಆ ಹಕ್ಕನ್ನೇನಾರ ಬಿಟ್ಬಿಟ್ರೆ ನಾವ್ ಈ ದೇಶದಾಗ ಹುಟ್ಟಿರ್ತೀವಿ.
ಹ್ಮ್. ಹಂಗಾರೆ ನಾವು ಓಟ್ ಹಾಕ್ಲೇಬೇಕು ಅಂತೀಯಾ?
ಹ್ಮ್, ಓಟ್ ಹಾಕ್ಲೇಬೇಕು.
ಹ್ಮ್. ನಂಗೆ ಇಷ್ಟ ಆಗೋಕ್ಕಿಲ್ಲಪ್ಪ.
ಶಿವಪ್ಪನ ತಲೆ ಮ್ಯಾಗೆ ನೀನ್ ಬಿಲ್ಪತ್ರೆ ಇಡ್ತೀಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಓಟ್ ಮಾತ್ರ ಹಾಕ್ಲೇಬೇಕು.
ಹ್ಮ್. ಹ್ಮ್. ಹಂಗೆ.
ನೀನು ಇಷ್ಟ ಇಲ್ಲ ಅಂದೆ, ನೀ ಇಷ್ಟ ಇಲ್ಲದೆ ಪರವಾಗಿಲ್ಲ ಸಾಕಕ್ಕ, ನೀನು ಹೋಗ್ಬೇಕು ಅಲ್ಲಿಗೆ.
ಹ್ಮ್. ಹ್ಮ್. ಹ್ಮ್.
ಎಲ್ಲಿಗೆ ಆ ಬೂತ್ ಇರ್ತದಲ್ಲ ಅಲ್ಲಿಗೆ ಹೋಗ್ಬೇಕು.
ಹ್ಮ್. ಹ್ಮ್.
ಅದೇನೋ ನಿಂದು ಎಲೆಕ್ಷನ್ ಕಾರ್ಡ್ ಇರ್ತದಲ್ಲ ಅದನ್ನ ತೋರಿಸ್ಬೇಕು.
ಹ್ಮ್.
ಅವ್ರೊಂದು ಚೀಟಿ ಬರ್ಕೊಂತಾರೆ, ಒಳಗೋಗು, ಇಷ್ಟ ಬಂದವ್ರಿಗೆ ಹಾಕು, ಯಾರು ಇಷ್ಟ ಬರ್ಲಿಲ್ವಾ ಕಡೆಯಲ್ಲಿ ಒಂದದೆ ನಂಗೆ ಯಾರು ಇಷ್ಟ ಇಲ್ಲ ಅಂತ ಒಂದು ಬಟನ್ ಇದೆ ಕಡೆಯಲ್ಲಿ, ಆ ಬಟನ್ ಒಟ್ಟರು ಬಂದ್ಬಿಡು ಅಷ್ಟೇ.
ಹ್ಮ್. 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 ಹಂಗೆ.
ಹಂಗಾರ ಮಾಡ್ಬೇಕು.
ಹ್ಮ್.
ಶುಕ್ರವಾರ ಬುದ್ಧವೇ, ಶನಿವಾರ ರಜಾ, ಭಾನುವಾರ ರಜಾ ಅಂತ ಅನ್ಕೊಂಡು ಊರೂರು ಸುತ್ತಕ್ಕೆ ಹೋಗ್ಬಿಟ್ರೆ ನಮ್ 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 ತಗೊಂಡು ನಾವೇ ಹೊಡ್ಕೋಬೇಕಾಯ್ತದೆ.
ಹ್ಮ್. ಹ್ಮ್. ಹ್ಮ್.
ಹಂಗ ಮಾಡಬಾರ್ದು.
ಹ್ಮ್.
ಈ ಒಂದಪ್ಪ ಒಂದ್ ದಿನ ಏನಾರ ನಾವು ನಿದ್ದೆ ಮಾಡ್ಬಿಟ್ರೆ ಇನ್ನು ಐದು ವರ್ಷ ನಮ್ಮನ್ನು ಯಾರು ಕೇಳಲ್ಲ.
ಹಾ. ಹ್ಮ್. ಹ್ಮ್.
ಹಂಗಾಗಿರೋದ್ರಿಂದ ನಮ್ ದೇಶ, ನಮ್ ಜನ, ನಮ್ ವಿಚಾರ, ನಮ್ ಸಂಸ್ಕೃತಿ ಇವೆಲ್ಲ ಉಳ್ಕೋಬೇಕು.
ಹ್ಮ್. ಹ್ಮ್.
ಆ ನಾವೆಲ್ಲ ಚೆನ್ನಾಗಿ ಬದುಕಬೇಕು ಅನ್ನೋದಾದ್ರೆ ಈ ಎಲೆಕ್ಷನ್ನಾಗೆ ಸರಿಯಾಗಿ ವೋಟ್ ಮಾಡ್ಬೇಕು.
ಹ್ಮ್. ಹ್ಮ್.
ನಾವು ಓಟ ಮಾಡದೆ ಹೋದ್ರೆ ಕೆಟ್ವಿ.
ಹಂಗೆ. ಹ್ಮ್.
ಹ್ಮ್.
ಈಗ ನಿನ್ನ ಹತ್ರ ಕಾರ್ಡ್ ಅದೇ ಎಂದೆ.
ನೀನೇನೋ ಕಾರ್ ಸುದ್ದಿ ಹೇಳ್ತಿದೀಯ, ನನ್ಗೆ ವಯಸ್ಸಾಗ್ತಾ ಇದೆ ಅಂತ ಇಟ್ಕೋ, ಅವಾಗ ನಾನು ಹೆಂಗ್ ಹೋಗ್ ಹಾಕೋದು?
ಹಾ ಹಾ ಅಯ್ಯೋ, ನಿನ್ ಮನ್ಲಿ ನಿಮ್ಮ ಅತ್ತೆ ಇಲ್ವಾ ಸಾಕಕ್ಕ?
ಹ್ಮ್
ಅವ್ರು ಅವ್ರಿಗೆ ಎಂಬತ್ತಾರು ಎಂಬತ್ತೇಳ ಈಗ ಅಲ್ವಾ?
ಹ್ಮ್ ಹ್ಮ್
ಅವ್ರಿಗೊಂದಪ್ಪ ಮಾಡೋರು, ಅವ್ರನ್ನ ಎತ್ಕೊಂಡು ಹೋಗ್ಬೇಕಾಗಿಲ್ಲ ಈಗ ನೀನು.
ಹ್ಮ್ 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 ಹ್ಮ್.
ನೀನ್ ಹೋಗ್ಬಿಟ್ಟು ಪಂಚಾಯತಿ ಆಫೀಸ್ನಾಗೆ ನಮ್ಮ ಅತ್ತೆ ಗಿಪ್ಪಟಿ ವಯಸ್ಸಾಗದೆ ಅಂದ್ಬಿಟ್ಟು ಆಧಾರ್ ಕಾರ್ಡ್ ಕೊಟ್ಬಿಟ್ರೆ ಅಲ್ಲೊಂದು ಫಾರಂ ಕೊಡ್ತಾರೆ ನಿಂಗೆ. ಆ ಫಾರಂ ನಮ್ಮ ಹನ್ನೆರಡು ಏನೋ ಅದೇ, ನಂಗೆ ನೆಪ್ಪಿಲ್ಲ.
ಏ ನಂಗೆ ಏನಪ್ಪ ತುಂಬಕ್ ಬಂದದ್ದು?
ಏ ನೀ ತುಂಬಬೇಕಾಗಿಲ್ಲ ಸಾಕಕ್ಕ, ಅವರೇ ತುಂಬ್ಕತ್ತಾರೆ. ಅವ್ರು ವೋಟ್ ಬೇಡವಾ ಎಲೆಕ್ಷನ್ನಾಗೆ?
ಹ್ಮ್ ಹ್ಮ್ ಹಂಗೆ.
ಅದಕ್ಕೆ ಏನ್ ಮಾಡ್ತಾರೆ, ಈ ಪಾರ್ಟಿಯವರೇ ಜನ ಇಟ್ಟಿರ್ತಾರೆ, ಅವರೇ ತುಂಬ್ಕೊಡ್ತಾರೆ ನಿಂಗೆ.
ಹ್ಮ್ ಹಂಗೆ.
ತುಂಬ್ಕಟ್ಟ ಮೇಲೆ ಏನ್ ಮಾಡ್ತಾರೆ, ಇದು ಭಾರಿ ಮುಖ್ಯ, ಇದು ಮನೆಗೆ ಬರ್ತಾರೆ.
ಹ್ಮ್ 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 ಹ್ಮ್
ಮನೆಗೆ ಬಂದು ಒಬ್ಬ ಎಲೆಕ್ಷನ್ ಆಫೀಸರ್ ಬರ್ತಾನೆ, ಪೋಲಿಂಗ್ ಆಫೀಸರ್ ಬರ್ತಾನೆ, ಒಬ್ಬ ಪೊಲೀಸ್ ಬರ್ತಾನೆ, ಒಬ್ಬ ಕ್ಯಾಮ್ರಾ ಹಿಡ್ಕೊಂಡ್ ಬರ್ತಾನೆ.
ಹ್ಮ್ ಹ್ಮ್ ಹ್ಮ್. ಓ.
ಮುಚ್ಕೊಂಬಂದು ಗುಪ್ತವಾಗಿ ಯಾರು ನೋಡಂಗಿಲ್ಲ ಅದನ್ನ, ಹಂಗೆ ಮತ ಹಾಕಿಸ್ಕೊಂಡು ಹೋಯ್ತಾರೆ.
ಹ್ಮ್ ಹ್ಮ್ ಹ್ಮ್. ಓ.
ಈ ಪಾರ್ಟಿ ಎಲ್ಲ ಮಾಡೋರೆ. ಇದು ಬರೀ ವಯಸ್ಸಾದವ್ರಿಗೆ ಅನ್ಕೋಬೇಡ.
ಹ್ಮ್
ಈಗ ಅಂಗವಿಕಲರು ಇರ್ತಾರೆ ನೋಡಿ, ಕೈ ಆಗಲ್ಲ, ಕಾಲಾಗಲ್ಲ, ಕಣ್ ಕಾಣಕ್ಕಿಲ್ಲ, ಕಿವಿ ಕೇಳಕ್ಕಿಲ್ಲ, ಬುದ್ಧಿ ಸರಿಯಾಗಿರಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಮಕ್ಕಳನ್ನ ನೋಡಿದ್ಯಲ್ಲ ನೀನು, ಈ ತರ ಜನಗಳನ್ನ, ಅವ್ರನ್ನ ಅಂಗವಿಕಲರು ಅಂತ ಕರೀತಾರೆ.
ಹ್ಮ್ ಹ್ಮ್. ಗೊತ್ತು ಕಣಪ್ಪ.
ಅವ್ರಿಗೂ ಸಹ ಅವರು ಸಹ ಅಂಗವಿಕಲರು ಚೀಟಿ ಇದ್ರೆ ಪಂಚಾಯತಿನಾಗೋ, ಈಗ ನಮ್ಮ ಹಳ್ಳಿನಾಗೆ ಪಂಚಾಯತಿಗೆ ಹೋಗ್ಬೇಕು ಅಲ್ವಾ?
ಹ್ಮ್ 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 ಹ್ಮ್
ಈಗ ಸಿಟಿನಾಗ ಎಲ್ಲಿ ಹೋಗೋದು? ಅವ್ರವ್ರ ಮನೆ ಇರ್ತದಲ್ಲ, ಅಲ್ಲಿ ವಾರ್ಡ್ ಅಂತ ಇರ್ತದೆ, ವಾರ್ಡ್ ಆಫೀಸು ಅಥವಾ ಯಾವುದೋ ಒಂದು B B M P office, ನಗರಸಭೆ ಆಫೀಸು ಅಂತ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋದ್ರೆ ಅಲ್ಲೊಂದು ಎಲೆಕ್ಷನ್ಗೆ ಸಂಬಂಧಪಟ್ಟಕೊಂಡು ಆಫೀಸ್ ಇರ್ತದೆ.
ಹ್ಮ್
ಅಲ್ಲಿ ಹೋಗ್ಬಿಟ್ಟು ತೋರಿಸ್ಬಿಟ್ರೆ ನಂಗೆ ಹಿಂಗದೆಪ್ಪ, ನಾನು ಅವತ್ತು ಅಲ್ಲಿ ಬರೋಕ್ಕಾಗಿಲ್ಲ, ಸ್ವಲ್ಪ ಮನೆಗೆ ಬಂದು ಓಟ್ ಹಾಕ್ಸ್ಕೊಂಬಿಡಿ ಅಂದ್ರೆ ಅದಕ್ಕೊಂದು ಫಾರಂ ತುಂಬಿಸ್ಕೋತಾರೆ.
ಹ್ಮ್ ಹ್ಮ್ ಹ್ಮ್. ಹಾ
ಅವರೇ ತುಂಬ್ಕೋತಾರೆ, ನೀ ಸೈನ್ ಹಾಕೋದಷ್ಟೇ. ನೀ ದಾ ನಿಂದೆಲ್ಲ ವೋಟರ್ I D ಕೊಡ್ಬೇಕು, ಆಮೇಲೆ ನಿಂದು ಅಂಗವಿಕಲತೆ ಇರೋದು ಅಂತ ಕೊಡ್ಬೇಕು, ಆಧಾರ್ ಕಾರ್ಡ್ ಕೊಡ್ಬೇಕು.
ಹಾ. ಹ್ಮ್ ಹ್ಮ್ ಹ್ಮ್
ಕೊಟ್ಬಿಟ್ರೆ ಅವರೇ ಎಲ್ಲ ತುಂಬ್ಕೊಂಬಿಟ್ಟು ಅವತ್ತು ದಿನ ಇಪ್ಪತ್ತಾರನೇ ತಾರೀಕಿದ್ರೆ ಚುನಾವಣೆ, ಅವತ್ತು ನಿಮ್ಮ ಮನೆಗೆ ಬರ್ತಾರೆ.
ಹ್ಮ್.
ಅಥವಾ ಏಳನೇ ತಾರೀಕು ಮೇ ಇದ್ರೆ ಅವತ್ತು ನಿಮ್ಮ ಮನೆಗೆ ಬರ್ತಾರೆ.
ಏ ಅವತ್ತೇ ಬರಲ್ಲ ಅಂತದ್ ಏನೋ ಹೇಳ, ದಿನ ಮುಂಚೆ ಬರ್ತಾರೇನೋ ಅಂತ ಏನೋ ಅಂದೆಲ್ಲಲ್ಲ.
ಇಲ್ಲ ಇಲ್ಲ ಹಂಗೆಲ್ಲ ಮಾಡಕ್ಕೆ ಅದೇನೋ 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 ಮಾಡ್ಕೋತಾರೆ, ಅದೇನೋ ಮಾಡ್ಕೋತಾರೆ, ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೊಬೇಡ.
ಹ್ಮ್ ಹ್ಮ್.
ನಿನ್ಗಂತೂ ವೋಟ್ನ ಮನೆಗೆ ಬಂದು ಹಾಕ್ಸ್ಕೊಂಡಿರ್ತಾರೆ ನೋಡಿ.
ಹಂಗೆ.
ಈಗ ಎಷ್ಟು ಅನುಕೂಲ ಮಾಡ್ಕೊಟ್ಟವ್ರೆ.
ಹ್ಮ್ ಹ್ಮ್
ಅದಾದ್ಮೇಲೆ ಅಕಸ್ಮಾತು ನಾನೇ ಹೋಗ್ತೀನಿ ಬೂತ್ಗೆ ಅಂತ ಇಟ್ಕೋ, ಈ ಅಂಗವಿಕಲರು ನಡೆಯಕ್ಕಾಗಲ್ಲ ಅಂತ ಇಟ್ಕೋ, ಅವ್ರಿಗಲ್ಲಿ ವೀಲ್ ಚೇರ್ ಮಡಗಿರ್ತಾರೆ, ಆಮೇಲೆ ಕುಡಿಯಕ್ ನೀರ್ ಮಡಗಿರ್ತಾರೆ.
ಹ್ಮ್ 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 ಹ್ಮ್
ಅಕಸ್ಮಾತ್ ಕ್ಯೂ ನಿಂತ್ಕೊಂಡು ಟೈಮ್ ಆಯ್ತು, ಈಗ ವಯಸ್ಸಾದವ್ರಿಗೆಲ್ಲ ಶುಗರು ಗಿಗರು ಹೋಗಲ್ಲ, ಅವ್ರು ಅವಾಗ ಅವಾಗ ಈ ಬಾತ್ರೂಮ್ಗೆ ಹೋಗ್ಬೇಕು ಅಂದ್ರೆ ಆ ಬಾತ್ರೂಮ್ ವ್ಯವಸ್ಥೆ ಮಾಡಿರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗೋಕ್ ವ್ಯವಸ್ಥೆ ಮಾಡಿರ್ತಾರೆ, ಎಲ್ಲ ಅಚ್ಚುಕಟ್ಟಾಗಿ ಮಾಡಿರ್ತಾರೆ.
ಹ್ಮ್ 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 ಹ್ಮ್.
ಆಯ್ತಾ? ನಮ್ದೇನಪ್ಪ ಅಂದ್ರೆ ಅವರೆಲ್ಲ ಮಾಡಿರ್ತಾರೆ, ನಮ್ದು ಒಂದು ಜವಾಬ್ದಾರಿ ಇದೆ.
ಹಾ.
ಅವತ್ತು ಹೋಗ್ಬೇಕು, ಕಷ್ಟನ ಸುಖನ ನಿಂತ್ಕೊಂಡು ಓಟ್ ಹಾಕ್ಬಿಟ್ಟು ನಮ್ಗೆ ಯಾರು ಖುಷಿ ಬರುತ್ತೋ ಅವ್ರು ಓಟ್ ಹಾಕ್ಬಿಟ್ಟು ಈ ದೇಶ ಚೆನ್ನಾಗಿರ್ಲಿ, ಈ ದೇಶದಲ್ಲಿ ನಾನು ಹುಟ್ಟಿದ್ದೀನಿ, ನನ್ನ ಜವಾಬ್ದಾರಿ ಹಾಕಿದ್ದೀನಿ ಅಂತ ಅಂದ್ಕೊಂಡು ಖುಷಿ ಖುಷಿಯಾಗಿ ಬರಬೇಕು.
ಹ್ಮ್ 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 ಹ್ಮ್. ಹಾ.
ಇದೊಂದು ಐ ಇನ್ನೊಂದು ಐಟಮ್ ಹೇಳೋದು ನೋಡ್ಬಿಟ್ರೆ ಸಾಕ.
ಹ್ಮ್
ಈ ಓಟ್ ಹಾಕಕ್ಕೆ ಜನ ಬಂದ್ಬಿಟ್ಟು ಅದು ಇದು ಕೊಡ್ತಾರೆ, ಕುಕ್ಕರ್ ಕೊಡ್ತಾರೆ, ಸ್ಟವ್ ಕೊಡ್ತಾರೆ.
ಹ್ಮ್ ಹ್ಮ್ ಏ ನಮ್ಮೂರೊಳಗ್ ಬಂದಿದ್ರು ಕಣ್ಣ.
ಅಯ್ಯೋ ಅದೆಲ್ಲ ಇಸ್ಕೋತಾರೆ ಸಾಕಕ್ಕ.
ನಾನು ಇಸ್ಕೊಂಡಿಲ್ಲ ಕಣಪ್ಪ, ಬಟ್ ಕೊಡಕ್ ಬಂದಿದ್ರು.
ಹಾ, ಬೇಡ ಅನ್ಬೇಕು. ಈ ಕುಕ್ಕರ್ ಕೊಡೋದು, ಎಂಡ ಕುಡ್ಸೋದು, ಇದು ಹಾಕ್ಸೋದು ಎಲ್ಲ ಮಾಡ್ತಾರಲ್ಲ, ಅವ್ರಿಗೆ ಹೋಗಿ ಓಟ್ ಹಾಕ್ತಾರಲ್ಲ, ಅದು ಅನ್ಯಾಯ.
ಅದೇ. ಹ್ಮ್ ಹ್ಮ್
ಹಂಗ್
ಒಟ್ಟು ಕೊಡ್ತಾರೆ, ಆದ್ರೆ ಇಸ್ಕೊಂಡ್ರೆ ನಮ್ಗೆ ಮಾನ ಮರ್ಯಾದೆ ಇರಕ್ಕಿಲ್ಲ.
ನಮ್ಮನ್ನೇ ನಾವು ಮಾರ್ಕೊಂಡಂಗೆ ಸಾಕಕ್ಕ.
ದಿಟ ಕಣ್ಣು.
ಆ ನಮ್ಗೆ ಸ್ವಾಭಿಮಾನ ಇಲ್ವಾ?
ಹ್ಮ್ ಮತ್ತೆ
ಅವ್ರು ಕೊಡೋ ಎಂಜಿಲ್ ಕಾಸಿಗೆ ಓಟ್ ಹಾಕ್ಬೇಕಾ ನಾವು?
ಅದೇ
ನಮ್ಗೆ ಯಾರು ಖುಷಿ ಬರ್ತದೋ, ಯಾವನ್ ಚೆನ್ನಾಗಿ ನೋಡ್ಕೋತಾನೋ ಅವ್ನ್ ಓಟ್ ಹಾಕ್ಬೇಕು ನಾವು.
ಸೀರೆ ಬೇರೆ ಕೊಟ್ರು ಕಣಪ್ಪ.
ಹೋ, ಆ ಸೀರೆ ಉಟ್ಕೊಂಡ ಅದ್ ನೋಡುದ, ಅದ್ ನಿಂಗಿ ಪಕ್ಕದ ಮನೆ ನಿಂಗಿ ಲಾಸ್ಟ್ ಟೈಮ್ ಇಸ್ಕೊಂಡಲ್ಲ ಸೀರೆ, ಅವ್ರು ನೀರ್ಗೆ ಹಾಕಿದ್ರೆ ಎಲ್ಲ ಜೂರ್ ಜೂರ್ ಬಿಟ್ಕಂತಂತೆ.
ಹ್ಮ್ ದಿಟ ಕಣ್ಣು.
ಅವ್ರು ಕೊಡೋ ಸೀರೆ ಯಾಕೆ?
ಹ್ಮ್
ನಮ್ ರಾಜ್ಕುಮಾರ್ ಅಪ್ಪ ಒಂದು ಹಾಡು ಗಂಡ ಕೊಡ್ಸೋ ಸೀರೆ ಆ ನಾನ್ ಜನ್ಮ ಇರೋ ತನಕ ಅಂತ, ಅಪ್ಪ ಕೊಡ್ಸೋದ್ವರೆ ಬಂಧು ಕೊಡ್ಸೋ ಸೀರೆ ಬಂದು ಹೋಗೋ ತನಕ, ಹಿಂಗೆಲ್ಲ ಹೇಳ್ಬಿಟ್ಟು ಗಂಡ ಕೊಡ್ಸೋ ಸೀರೆ ಅಂದ್ರೆ ಗಂಡನ್ ಕಟ್ಕೊಂಡು ಹೆಂಡತಿ, ಹೆಂಡತಿನ ಕಟ್ಕೊಂಡು ಗಂಡ, ಅವ್ರು ಕೊಡ್ಸುವಂತ ಸೀರೆ ನಮ್ಮ ಜನ್ಮ ಜನ್ಮ ಇರೋ ತನಕ ಅಂತ ರಾಜ್ಕುಮಾರ್ ಒಂದು ಹಾಡು ಹೇಳೋಣ ಫಸ್ಟ್ ಕ್ಲಾಸ್ ಆಗಿ.
ಹ್ಮ್ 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 ದಿಟ.
ಹಂಗಿರ್ಬೇಕೇ ಹೊತ್ತು ಈ ಯಾವ್ದೋ ಮೂದೇವಿಗಳೆಲ್ಲ ಬಂದು ಕೊತ್ತಾ ಕೊಡ್ತಾವೆ ಅಂತ ಹೇಳಿ ಆ ಸೀರೆ ಇಸ್ಕೊಂಡು ಅವ್ನ ಯಾವನ ಅವ್ನಿಗೆ ಹೇಳ್ದ ಅಂತ ಓಟ್ ಹಾಕಿದ್ರೆ ನಾವೇನಂದ ನಾವ್ ನಮ್ಮನ್ನ ಮಾರ್ಕೊಂಡಂಗಾಯ್ತು ಅಲ್ವಾ?
ಹಾ ದಿಟ ಕಣ.
ಈಗ ಅದೆಲ್ಲ ಬಿಟ್ಬಿಡು.
ಹ್ಮ್ ಹ್ಮ್
ಒಟ್ನಾಗಿ ನಾವೇನ್ ಹೇಳ್ಬೇಕು ಇವತ್ತು ಜನಕ್ಕೆ ಅಂತಂದ್ರೆ, ಇಪ್ಪತ್ತಾರನೇ ತಾರೀಕು ಏಪ್ರಿಲು ತಲೆ ಮೇಲೆ ತಲೆ ಬೀಳಿ ಶಿವಪ್ಪನ ಮೇಲೆ ಬಿಲ್ಪತ್ರೆ ನಿಂತು ಓಟ್ ಹಾಕಕ್ ತಪ್ಪಬಾರ್ದು, ಹಾಕ್ಬೇಕು ಆಯ್ತಾ?
ಹ್ಮ್ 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 ಹ್ಮ್
ಅದೇ ತರ ಏಳನೇ ತಾರೀಕು ಮೇ ಅವತ್ತು ನಮ್ಮ ಕಡೆ ಏನಾರ ಚುನಾವಣೆ ನಡೀತಾ ಇದೆ ಅಂದ್ರೆ ನಾವು ಓಟ್ ಹಾಕ್ಬೇಕು.
ಹ್ಮ್ ಹ್ಮ್ ಓಟ್ ಹಾಕ್ಬೇಕು.
ಓಟ್ ಹಾಕೋದ್ರಿಂದ ನಾನು ಈ ದೇಶಕ್ಕೆ ಪ್ರಜೆ ಅಂತ ಅನಿಸ್ಕೋತೀನಿ, ಇಲ್ಲ ಅಂದ್ರೆ ನನ್ನ ಈ ದೇಶದ ಪ್ರಜೆ ಅಂತ ಯಾರು ಕರೆಯಲ್ಲ ಆಯ್ತಾ?
ಹ್ಮ್ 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 ಹ್ಮ್
ಇದನ್ನ ನೆನ್ಪಿಟ್ಕೋ. ನಾನು ಮುಂದಿನ ಸಾರಿ ಬಂದಾಗ ನಿನ್ ಕರ್ಕೊಂಡು ಹೋಗ್ತೀನಿ ಅವತ್ತು, ಯಾಕೆ ನಿಂಗೆ ಗೊತ್ತಾಗಕ್ಕಿಲ್ಲ, ನಿಂದು ನಮ್ದು ಎಲ್ಲ ಒಂದೇ ಬೂತು ಬೀಳ್ತವೆ, ಕರ್ಕೊಂಡು ಹೋಗ್ತೀನಿ.
ಹ್ಮ್ ಆಯ್ತು ಆಯ್ತು ಕಣ. ಹ್ಮ್
ಹಂಗೆ ಊರಿಗೆಲ್ಲ ನೀನು ಬರ್ತೀಯಲ್ಲ, ನೀನು ಅಲ್ಲಿ ಇಲ್ಲಿ ಮೀಟಿಂಗ್ ಸೇರ್ಕತಿಯಲ್ಲ ನೀನು, ನಿನ್ ಮನೆ ತಾವು ಬರ್ತಾರಲ್ಲ, ಆ ನಿಂಗಿ ಬೋರಿ ಮಾದಿ ಸಿದ್ಧಿ ಎಲ್ಲ ಅವ್ರಿಗೆಲ್ಲ ಹೇಳು, ಓಟ್ ಹಾಕಕ್ಕೆ ಹೇಳು.
ಹ್ಮ್ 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 ಹ್ಮ್
ನಾನು ಒಂದ್ ಮಾತು ಹೇಳ್ತೀನಿ, ನಾನು ಆಗಲೇ ಹೋಗಿ ಕೆಂಚಣ್ಣ ಬೋರಣ್ಣ ಸಿದ್ದಣ್ಣ ಅವರಲ್ಲ ಅವ್ರಿಗೆಲ್ಲ ಹೇಳ್ಕೊಂಬರ್ತೀನಿ, ಈ ಸರಿ ಚುನಾವಣೆ ಇದೆಯಲ್ಲ ಇದು ಭಾರಿ ಮುಖ್ಯ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಈ ದೇಶ ಈ ದೇಶ ನೋಡ್ತಾವ್ರೆ, ಪ್ರಪಂಚ ಎಲ್ಲ ನೋಡ್ತಾವ್ರೆ, ಈ ದೇಶ ಹೆಂಗ್ ಬರೀತೆ ಅಂತ.
ಹ್ಮ್ ಹ್ಮ್
ಪ್ರಪಂಚದವ್ರಿಗೆಲ್ಲ ಭಯ ಬಂದ್ಬಿಟ್ಟದೆ, ಈ ದೇಶ ಅಭಿವೃದ್ಧಿ ಅಂತ ನೋಡ್ಬಿಟ್ಟು ಹೊಟ್ಟೆ ಕಿಚ್ಚು ಬಂದ್ಬಿಟ್ಟದೆ.
ಹ್ಮ್ ಹ್ಮ್
ಅದಕ್ಕೆ ಏನೇನೇನೇನೋ ತಂದಿರ್ತಾವ್ರೆ. ಅದೆಲ್ಲ ಆಗದೆ ದೇಶ ಸುಭಿಕ್ಷವಾಗಿ ನಡಿಬೇಕು ಅನ್ನೋದಾದ್ರೆ ಈ ಚುನಾವಣೆಗೆ ಸರಿಯಾಗಿರೋರ್ನ ಆಯ್ಕೆ ಮಾಡ್ಬೇಕು, ಅವ್ರಿಗೆ ಓಟ್ ಹಾಕ್ಬೇಕು.
ಹ್ಮ್ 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 ಸರಿ ಕಣ.
ಸರಿಯಾ ಸಾಕಾಕ? ಇಷ್ಟೆಲ್ಲ ಹೇಳ್ದೆ ಸಾಕಾಕ, ಇಷ್ಟು ದಿನ ಆದ್ಮೇಲೆ ಬಂದೀವನಿ ಒಂದು ಕಾಫಿ.
ಅಯ್ಯಯ್ಯ, ಒಂದ್ ಕಾಪಿಗೆ ಯಾಕೆ ಗಾಡಿಯ ಬಾರಂಗಣ ಕೊಟ್ಟೆನ.